ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ನಂತರ ಟವಲ್ ಕೊಟ್ಟು ನಾಚ್ಕೊಂಡು ಓಡಿ ಬರ್ತಾಳೆ. ಈಚೆ ಜೀವ ಬಾತ್ರೂಮಿಂದ ಹೊರಗೆ ಬರ್ತಾನೆ. ಬಾಲ ಹೋಗಿ ಏನೋ ಕರ್ದಂಗಿತ್ತು ಅಂತಾನೆ. ಟವಲ್ ಬೇಕು ಅಂತ ಕೂಗಿದ್ರೆ ನೀನು ಬರಲೇ ಇಲ್ವಲ್ಲ ಅಂತಾನೆ ಜೀವ. ಹೌದಾ, ನಾನು ಕೃಷ್ಣಂಗೆ ಪಾಠ ಹೇಳ್ಕೊಡ್ತಿದ್ದೆ. ಹೌದು, ಟವಲ್ ಯಾರು ತಂದು ಕೊಟ್ಟರು ಅಂತಾನೆ ಬಾಲ. ರಚನಾ ಅಂತಾನೆ ಜೀವ. ಅದಕ್ಕೆ ಹೇಳೋದು ಮನೇಲಿ ಒಬ್ಬಳು ಹೆಣ್ಮಗಳು ಇರಬೇಕು ಅಂತ ಅಂತಾನೆ ಬಾಲ. ಬಾತ್ರೂಮಲ್ಲಿದ್ದ ಟವಲ್ನ ಮಾಯ ಮಾಡಿದ್ಯಾರು ಅಂತಾನೆ ಜೀವ. ನಾನಂತೂ ಅಲ್ಲಪ್ಪ ಅಂತಾನೆ ಬಾಲ. ಅಯ್ಯೋ ನಿನ್ನ ಅಂತ ಸರಿಯಾಗಿ ಬಾರಿಸ್ತಾನೆ ಜೀವ. ಈಚೆ ರಚನಾ ದೇವ್ರ ಪೂಜೆ ಮಾಡಿ ಆರತಿ ತಂದು ಜೀವನ ಹತ್ರ ಎಲ್ಲಿಗ್ರಿ ಹೊರಟ್ರಿ ಅಂತಾಳೆ. ಮುಗೀತು ಕೇಳಿಬಿಟ್ರಾ ಅಂತಾನೆ ಜೀವ. ಏನಾಯಿತು ಅಂತಾಳೆ ರಚನಾ. ಯಾರಾದರೂ ಮನೆಯಿಂದ ಆಚೆ ಹೋಗುವಾಗ ಎಲ್ಲಿಗೆ ಹೋಗ್ತೀರಾ ಅಂತ ಕೇಳಬಾರ್ದು ಅಂತ ನಿಮ್ಮ ಮನೇಲಿ ಯಾರೂ ಹೇಳಿಕೊಟ್ಟಿಲ್ವಾ ಅಂತಾನೆ ಜೀವ. ಇಲ್ಲ, ಸಾರಿ ಆ್ಯಂಡ್ thanks. ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳಿದ್ದಕ್ಕೆ ಸಾರಿ, ನನಗೊಂದು ಪದ್ಧತಿನ ಹೇಳ್ಕೊಟ್ಟಿದ್ದಕ್ಕೆ thanks ಅಂತ ರಚನಾ ಅವನ ಹಣೆಗೆ ಕುಂಕುಮನ ಇಟ್ಟು ಆರತಿ ತಗೊಳ್ಳಿ ಅಂತಾಳೆ. ಆರತಿ ತಗೊಂಡು ಹೋಗ್ಬೋದಾ ಅಂತಾನೆ ಜೀವ. ಹ್ಞೂ ಅಂತಾಳೆ ರಚನಾ. ವಾಪಸ್ ಬಂದು ಫುಡ್ ಟ್ರಕ್ ಲೈಸೆನ್ಸ್ನ ರಿನಿವಲ್ ಮಾಡಿಸೋಕ್ಕೆ ಹೋಗ್ತಿದ್ದೀನಿ ಅಂತಾನೆ ಜೀವ. ಆಲ್ the best ಅಂತಾಳೆ ರಚನಾ. ನಾನು ಬಾಲ ಬರೋದು ಲೇಟ್ ಆಗುತ್ತೆ ಅಂತಾನೆ ಜೀವ. ಓಕೆ, ನಾನು ಕೃಷ್ಣನ ಸ್ಕೂಲಿಂದ ಕರ್ಕೊಂಡು ಬರ್ತೀನಿ ಅಂತಾಳೆ ರಚನಾ. ಹುಷಾರಾಗಿ ಹೋಗಿ ಬನ್ನಿ, ಆಲ್ the best ಅಂತ ಜೀವ ಹೋಗ್ತಾನೆ. ನಾನೇನು ಯುದ್ಧಕ್ಕೆ ಹೋಗ್ತಿದ್ದೇನೆ ಅಂತಾಳೆ ರಚನಾ. ನಿಮ್ಮ ಜೊತೆ ಹೋಗೋಕ್ಕೆ ಒಂದು ದೊಡ್ಡ ಯುದ್ಧ ಕಣ್ರೀ ಅಂತ ರೋಡ್ಗೆ ಹೋಗಿ ರಚನಾನ ನೋಡಿ ಬಾಯ್ ಮಾಡಿ ಹೋಗ್ತಾನೆ ಜೀವ. ಈಚೆ ರಚನಾ ಫೋನ್ ನೋಡಿಕೊಂಡು ರಂಗೋಲಿ ಬಿಡಿಸೋದನ್ನು ಕಲಿತಿರ್ತಾಳೆ. ಆಗ ಆರತಿ ಮತ್ತು ತೇಜ ಮನೆಗೆ ಬರ್ತಾರೆ. ಚಿಕ್ಕಪ್ಪ ಚಿಕ್ಕಮ್ಮ ಬನ್ನಿ ಒಳಗೆ ಅಂತಾಳೆ ರಚನಾ. ಅವರಿಬ್ಬರು ಬರ್ತಾರೆ. ತಗೋ ಅಂತ ಹಣ್ಣು ಹೂವನ್ನು ಕೊಡ್ತಾರೆ. ನಿಮ್ಗೆ ಕುಡಿಯೋದಕ್ಕೆ ಏನು ಕೊಡಲಿ, ಕಾಫಿ ಜ್ಯೂಸ್ ನನಗೆ ಬಂದ ಹಾಗೆ ಮಾಡಿಕೊಡ್ತೀನಿ, ಅಡ್ಜಸ್ಟ್ ಮಾಡ್ಕೋಬೇಕು ಅಂತಾಳೆ ರಚನಾ. ಅದೆಲ್ಲ ಏನು ಬೇಡಮ್ಮ, ನಿನ್ನ ಹತ್ರ ಸ್ವಲ್ಪ ಮುಖ್ಯವಾದ ವಿಷಯ ಮಾತಾಡಬೇಕು, ಕೂತ್ಕೋ ಅಂತಾರೆ ತೇಜ. ರಚನಾ ಕೂತ್ಕೋತಾಳೆ. ಸುತ್ತಿ ಬಳಸಿ ಮಾತಾಡಬೇಡಿ, ನೇರವಾಗಿ ವಿಷಯಕ್ಕೆ ಬಂದುಬಿಡಿ ಅಂತಾಳೆ ಆರತಿ. ನೀನು ಮನೆ ಬಿಟ್ಟು ಬಂದಾಗಿಂದ ನಿಮ್ಮಮ್ಮ ನಿಂದೇ ಚಿಂತೆಯಲ್ಲಿ ಹಾಸಿಗೆ ಹಿಡಿದ್ಬಿಟ್ಟಿದ್ದಾರಮ್ಮ. ನಾನು ತಪ್ಪು ಮಾಡಿಬಿಟ್ಟೆ, ಅವರಿಂದನೇ ನನ್ನಿಂದ ನನ್ನ ಮಗಳು ದೂರ ಆಗಿಬಿಟ್ಲು, ಹಣದ ಆಸೆಗೆ ಬಿದ್ದು ನನ್ನ ನಿಜವಾದ ಆಸ್ತಿನ ಕಳ್ಕೊಂಡ್ಬಿಟ್ಟೆ ಅಂತ ಒಂದೇ ಸಮನೆ ಅಳ್ತಿದ್ದಾರಮ್ಮ. ಸರಿಯಾಗಿ ಊಟ ಮಾಡ್ತಿಲ್ಲ, ನಿದ್ದೆ ಮಾಡ್ತಿಲ್ಲ, ನಿದ್ದೆ ನಿಂದೇ ಚಿಂತೆಲಿ ಸ್ವರ್ಗ ಹೋಗ್ತಾ ಇದ್ದಾರಮ್ಮ. ಸಾಲದಕ್ಕೆ ಕಾಲ್ ಶೀಟ್ ತಗೊಂಡಿರೋ ಪ್ರೊಡ್ಯೂಸರ್ಸ್ ಎಲ್ಲ ಸೇರಿಕೊಂಡು ಅಮ್ಮನ ಮೇಲೆ ಪ್ರೊಡ್ಯೂಸರ್ ಅಸೋಸಿಯೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಭಾರಿ ಅವಮಾನ ಮಾಡಿಬಿಟ್ರಮ್ಮ. ಇಷ್ಟು ವರ್ಷ ಸಮಾಜದಲ್ಲಿ ಭಾರಿ ಗೌರವದಿಂದ ಬದುಕ್ತಿದ್ದೆ, ಈಗ ಕಣ್ಕಂಡವರು ಕೈನೆಲ್ಲ ಛೀ ಥೂ ಅಂತ ಬದುಕೋದು ಇದೆಯಲ್ಲಮ್ಮ. ನಮ್ಮ ಶತ್ರುಗೂ ಆ ಸ್ಥಿತಿ ಬರೋದು ಬೇಡಮ್ಮ. ಬಹಳ ನೊಂದ್ಕೊಂಡ್ಬಿಟ್ಟಿದ್ದಾರೆ. ನಿನ್ನನ್ನು ಒಂದು ಸಲ ನೋಡಬೇಕು, ನಿನ್ನ ಹತ್ರ ಒಂದೇ ಒಂದು ಸಲ ಮಾತಾಡಬೇಕು, ನನ್ನ ಮಗಳನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿ ಕಳಿಸಿದಾರಮ್ಮ. ಈಗ ಅವ್ರ ಮಾನ ಪ್ರಾಣ ಎಲ್ಲ ನಿನ್ನ ಕೈನಲ್ಲಿದೆ ಅಮ್ಮ ಅಂತಾನೆ ತೇಜ. ಇವ್ರ ಮಾತಿಗೆ ಕರಗಿ ನೀನೇನಾದರೂ ಮನೆಗೆ ಬಂದುಬಿಟ್ಯಾ, ಬರಬೇಡ ಅಂತಾರೆ ಆರತಿ. ಆಗ ತೇಜ ಶಾಕ್ನಿಂದ ಆರತಿನ ನೋಡ್ತಾನೆ.
ಈಚೆ ಬಾ ಜೀವ ಬಾಲ ಫುಡ್ ಟ್ರಕ್ ಹತ್ರ ಬರ್ತಾರೆ. ಮೊನ್ನೆ ಕ್ಲೀನ್ ಮಾಡಿದ್ದೀವಿ, ಈಗ ನೋಡಿದರೆ ಇಷ್ಟೊಂದು ಧೂಳು ತುಂಬಿದೆ ಅಂತಾನೆ ಬಾಲ. ಸಾಯಂಕಾಲ ಆದರೆ ಕ್ಲೀನ್ ಆಗಿರೋ ಮನೆ ಒಳಗೆ ಒಂದು ಕೆ ಜಿ ಧೂಳಿರುತ್ತೆ, ಇದು ರೋಡ್ ಸೈಡ್ ಬೇರೆ, ಪೊಲ್ಯೂಷನ್ ಆ ಲೆವೆಲ್ಗಿದೆ, ಕ್ಲೀನ್ ಮಾಡಿದ್ರಾಯ್ತು ಬಿಡು ಅಂತಾನೆ ಜೀವ. ಅಯ್ಯೋ ಬಿಸಿಲು ಬೇರೆ, ರಣ ಬಿಸಿಲು, ನಾನು ಎರಡು ಎಳ್ನೀರು ತರ್ತೀನಿ, ಕುಡಿದು ಫ್ರೆಶ್ ಆಗಿ ಕೆಲಸ ಮಾಡೋಣ ಅಂತಾನೆ ಬಾಲ. ಹೋಗ್ತಾನೆ. ಆಗ ತರಕಾರಿ ಅಂಗಡಿಯವ ಬಂದು, ಜೀವ ನಿನ್ನ ಹುಡ್ಕೊಂಡು ಯಾರೋ ವಯಸ್ಸಾದವರು ಬಂದಿದ್ರಪ್ಪ, ನಿನಗೋಸ್ಕರ ಕಾಯ್ತು ಇಷ್ಟೊತ್ತು ಕೂತಿದ್ರು ಅಂತಾನೆ. ಹೌದಾ ಅಂತಾನೆ ಜೀವ. ಹ್ಞೂ, ನಿನಗೆ ಫೋನ್ ಮಾಡಿದ್ರಂತೆ, ಸ್ವಿಚ್ ಆಫ್ ಅಂದರು ಅಂತಾನೆ ಅಂಗಡಿಯವ. ಆಗ ಜೀವ ತಾತನ ನೆನಪು ಮಾಡಿಕೊಂಡು ನಿಂತಿರ್ತಾನೆ. ಬಾಲ ಬಂದು, ಯಾಕೋ ಡಲ್ಲಾಗಿದೆಯಾ, ಏನಾಯಿತು ಅಂತಾನೆ. ಮೀಸೆ ತಾತ ಬಂದು ಹೋದ್ರಂತೆ, ನಾಳೆನೇ ನಮ್ಮ ಫುಡ್ ಟ್ರಕ್ನ ಓಪನ್ ಮಾಡೋಣ, ಅದಕ್ಕೆ ಬೇಕಾಗಿರೋ ದಿನಸಿ ಎಲ್ಲ ಇವತ್ತೇ ತಗೊಂಡು ಬಂದು ಗಾಡಿಗೆ ಹಾಕಿಬಿಡೋಣ ಅಂತಾನೆ ಜೀವ. ಸರಿ ತಗೋ ಎಳ್ನೀರು ಅಂತಾನೆ ಬಾಲ. ಈಚೆ ಆರತಿ, ನಿಮ್ಮಮ್ಮಗೆ ಏನೂ ಆಗಿಲ್ಲ, ಚೆನ್ನಾಗೇ ಇದ್ದಾರೆ ಅಂತಾಳೆ. ಆರತಿ ಅಂತ ಕೂಗ್ತಾನೆ ತೇಜ. ಸುಮ್ಮನೆ ಇರ್ರಿ, ಇನ್ನೂ ಎಷ್ಟು ದಿನ ಅವರಿಗೂ ನಮಗೂ ಮುಸುಕಿನ ಗುದ್ದಾಟ, ಇವತ್ತೆರಡರಲ್ಲಿ ಒಂದು ತೀರ್ಮಾನ ಆಗೋಗ್ಲಿ ಅಂತಾಳೆ ಆರತಿ. ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳದೆ ಮಾತಾಡ್ತಿದ್ದೆ ನೀನು ಅಂತಾನೆ ತೇಜ. ಅಂದರೆ ಅವರಿಗೆ ಹೆದರ್ಕೊಂಡೆ ನಾವು ಬದುಕಬೇಕಾ ಅಂತೀರಾ? ಸಂಪಾದಿಸು ಕೊಟ್ಟಿರೋ ಕೋಟ್ಯಾಂತರ ರೂಪಾಯಿನ ಬಿಟ್ಟು ಬಂದಿರೋ ಇವಳಿಲ್ಲಿ ಬದುಕ್ತಾ ಇಲ್ವಾ ಅಂದಮೇಲೆ ನಮಗೆ ಯಾಕೆ ಭಯ? ನೋಡು ರಚನಾ, ನಿನಗೆ ತಾಯಿಯಾಗಿ ನನಗೆ ಮೋಸ ಮಾಡೋಕ್ಕೆ ಮನಸ್ಸು ಬರಲಿಲ್ಲ, ನಡೆದಿದ್ದಿಷ್ಟೇ. ಅಲ್ಲಿ ಕಾಲ್ ಶೀಟ್ ತಗೊಂಡಿರೋ ಪ್ರೊಡ್ಯೂಸರ್ಸ್ ಎಲ್ಲ ಗಲಾಟೆ ಮಾಡ್ತಿದ್ದಾರೆ, ಅದಕ್ಕೆ ನಿಮ್ಮಮ್ಮ ಇನ್ನೊಂದು ಎರಡು ದಿನ ರಚನಾ ಬರ್ತಾಳೆ, ಶೂಟಿಂಗ್ ಮಾಡ್ತಾಳೆ ಅಂತ ಹೇಳಿದ್ದಾರೆ. ಅದಕ್ಕೆ ಈ ಎಮೋಷ್ನಲ್ ಡ್ರಾಮಾ ಈ ಇದಕ್ಕೆಲ್ಲ ಜಗ್ಬೇಡ ನೋಡು ರಚ್ಚು, ತಪ್ಪೋ ಸರಿನೋ ನೀನು ಇಲ್ಲಿಗೆ ಬಂದುಬಿಟ್ಟಿದ್ಯಾ, ಇನ್ನು ಮುಂದೆ ನೀನಾಯಿತು ನಿನ್ನ ಬದುಕಾಯಿತು ಅಂತ ಸುಮ್ಮನೆ ಇದ್ಬಿಡು, ಈ ದೊಡ್ಡವ್ರ ಸಹವಾಸ ನಿನ್ಗೆ ಬೇಡ ಅಂತಾಳೆ ಆರತಿ. ಖಂಡಿತ ಚಿಕ್ಕಮ್ಮ, ಯಾರೆಷ್ಟೇ ಪ್ರೆಷರ್ ಇಟ್ಟರು ಹೊಸ ಹೊಸ ನಾಟಕಗಳಾಡಿದ್ರು ನಾನಂತೂ ಕ್ಯಾಮೆರಾ ಮುಂದೆ ನಿಲ್ಲಲ್ಲ, ಆ್ಯಕ್ಟ್ ಮಾಡಲ್ಲ ಅಂತಾಳೆ ರಚನಾ. ನೀನು ನಿನ್ನ ಇಷ್ಟದ ಹಾಗೆ ಬದುಕಮ್ಮ, ನಾನು ಬೇಡ ಅಂತಿಲ್ಲ, ಅಟ್ಲೀಸ್ಟ್ ತುಂಬ ಗಲಾಟೆ ಮಾಡ್ತಾ ಇರೋ ಒಂದಿಬ್ಬರು ಪ್ರೊಡ್ಯೂಸರ್ಸ್ ಸಿನಿಮಾ ಆದರೂ ಮಾಡಿಕೊಟ್ಬಿಡು, ನಿಮ್ಮ ಅಮ್ಮನ ಮಾನ ಉಳಿಯುತ್ತೆ, ಆಮೇಲೆ ನಾನು ನಿನ್ನ ಸ್ಟುಡಿಯೋಗೆ ಕಳಿಸೋದಿಲ್ಲ ಅಂತಾನೆ ತೇಜ. ನಾನು ನನ್ನ ನಿರ್ಧಾರನ ಹೇಳಾಯ್ತು ಚಿಕ್ಕಪ್ಪ ಅಂತಾಳೆ ರಚನಾ. ಅಂದರೆ ನಿಮ್ಮಮ್ಮನಿಗಿಂತ ನಿನಗೆ ನಿನ್ನ ಹಠನೇ ದೊಡ್ಡದಾಯ್ತಾ ಅಂತಾನೆ ತೇಜ. ಇಲ್ಲ, ನನಗೆ ನನ್ನ ಗಂಡ, ನನ್ನ ಮಗು, ನನ್ನ ಕುಟುಂಬನೇ ದೊಡ್ಡದಾಗಿ ಕಾಣಿಸ್ತಿದೆ, ಅದೇ ನನ್ನ ಪ್ರಿಯಾರಿಟಿ, ಸಿನಿಮಾ ಅಲ್ಲ, ನಾನು ಯಾವುದೇ ಕಾರಣಕ್ಕೂ ಆ್ಯಕ್ಟ್ ಮಾಡಲ್ಲ ಅಂತಾಳೆ ರಚನಾ. ಈಚೆ ಕೃಷ್ಣ ಫೋನಲ್ಲಿ, ಬಾಲಮಾಮ ನಾನು ಸ್ಕೂಲಿಂದ ಬಂದುಬಿಟ್ಟೆ, ಇವತ್ತಿನ ಟಾಸ್ಕ್ ಏನು ಅಂತಾಳೆ. ಟಾಸ್ಕ್ ನಂಬರ್ ಒನ್, ಇವತ್ತು ರಾತ್ರಿ ಅಡುಗೆನ ಅಮ್ಮನ ಕೈಯಿಂದ ಮಾಡಿಸ್ಬೇಕು ಅಂತಾನೆ ಬಾಲ. ಅವರಿಗೆ ಅಡುಗೆ ಮಾಡೋದಕ್ಕೆ ಬರಲ್ಲ ಅಲ್ವಾ ಅಂತಾಳೆ ಕೃಷ್ಣ. ಬರಲ್ಲ ಅಂದರೆ ಕಲಿಯೋದು ಯಾವಾಗ, ಹಾಡ್ತಾ ಹಾಡ್ತಾ ರಾಗ, ಉಗುಳ್ತಾ ಉಗುಳ್ತಾ ರೋಗ ಅಂತಾನೆ ಬಾಲ. ಅಮ್ಮ ಅಡುಗೆ ಮಾಡೋದ್ರಿಂದ ಏನು ಯೂಸ್ ಆಗುತ್ತೆ ಬಾಲಮಾಮ ಅಂತಾಳೆ ಕೃಷ್ಣ. ರಚನಾ ಕಷ್ಟಪಟ್ಟು ನನಗೋಸ್ಕರ ಅಡುಗೆ ಮಾಡಿದಾಳೆ ಅಂತ ಜೀವಂಗೆ ರಚನಾ ಮೇಲೆ ಫೀಲಿಂಗ್ಸ್ ಬರುತ್ತೆ. ಎರಡನೇ ಟಾಸ್ಕ್, ಅಪ್ಪನ ಬಟ್ಟೆನ ಅಮ್ಮನೇ ಕೈಯಾರೆ ಒಗಿಬೇಕು ಅಂತಾನೆ ಬಾಲ. ಅದು ಬರಲ್ವಲ್ಲ ಅಮ್ಮಂಗೆ ಅಂತಾಳೆ ಕೃಷ್ಣ. ಹಾಡ್ತಾ ಹಾಡ್ತಾ ರಾಗ ಅಂತಾನೆ ಬಾಲ. ಉಗುಳ್ತಾ ಉಗುಳ್ತಾ ರೋಗ, ನಾನು ಮಾಡಿಸ್ತೀನಿ ಬಾಲಮಾಮ, ಓಕೆ ಬಾಯ್ ಅಂತ ಫೋನ್ ಇಟ್ಟು ಕೃಷ್ಣ ರಚನಾ ಹತ್ರ ಬಂದು, ಅಮ್ಮ ಬೇಬಿನೂ ಬಾಲಮಾಮನೂ ಬರೋಕೆ ಲೇಟ್ ಆಗುತ್ತೆ ಅಂತೆ, ನೀವು ಹೋಗಿ ಅಡುಗೆ ಮಾಡ್ತೀರಾ ಅಂತಾಳೆ. ಅಡುಗೆನಾ? ನಾನಾ? ನನಗೆ ಅಡುಗೆ ಬರಲ್ವಲ್ಲ ಪುಟ್ಟ ಅಂತಾಳೆ ರಚನಾ. ಬರಲ್ಲ ಅಂತ ಸುಮ್ಮನೆ ಕೂತ್ರೆ ಕಲಿಯೋದು ಯಾವಾಗ? ಹಾಡ್ತಾ ಹಾಡ್ತಾ ರಾಗ, ಉಗುಳ್ತಾ ಉಗುಳ್ತಾ ರೋಗ. ಕೃಷ್ಣ ಇದ್ದಾಗ ಮತ್ತ್ಯಾಕೆ ಹೆದರ್ಕೋತೀಯ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತಾಳೆ ಕೃಷ್ಣ. ಸರಿ, ಏನು ಮಾಡೋಣ ಅಂತಾಳೆ ರಚನಾ. ಬೇಬಿಗೆ ಚಪಾತಿ ಆಲೂಗಡ್ಡೆ ಪಲ್ಯ ಅಂದರೆ ತುಂಬ ಇಷ್ಟ, ಬಾಲಮಾಮಂಗೆ ಅನ್ನ ಸಾರು ಅಂದರೆ ತುಂಬ ಇಷ್ಟ. Don't worry ಅಮ್ಮ, ಹಾಡ್ತಾ ಹಾಡ್ತಾ ಅಂತಾಳೆ ಕೃಷ್ಣ. ರಾಗ ಅಂತಾಳೆ ರಚನಾ. ಈಚೆ ರಚನಾ ಫೋನಲ್ಲಿ ವೀಡಿಯೋ ನೋಡಿಕೊಂಡು ಚಪಾತಿ ಹಿಟ್ಟನ್ನು ಕಲಿಸ್ತಾಳೆ. ಆದರೆ ಅದು ಕಲಸಿದ್ದು ನೀರಾಗಿ ಲಟ್ಟಣಿಗೆಗೆಲ್ಲ ಅಂಟತ್ತೆ. ಕೃಷ್ಣ ಯಾಕೋ ವರ್ಕೌಟ್ ಆಗ್ತಿಲ್ಲ ಅಂತಾಳೆ ರಚನಾ. ಆಗ ಕೃಷ್ಣಂಗೆ ಅಪ್ಪ ಹೇಳಿದ ನೆನಪಾಗಿ ನೀರಾಗಿರೋ ಚಪಾತಿನ ಬಿಸಿಲಲ್ಲಿ ಒಣ ಹಾಕೋಕೆ ಹೇಳ್ತಾಳೆ. ಆಮೇಲೆ ಇದನ್ನು ಕರಿಯೋಣ ಅಂತಾಳೆ. ಹ್ಞೂ, ನಾನು ಕಾಗೆ ಬರದೇ ಇರೋ ಹಾಗೆ ನೋಡ್ಕೋತೀನಿ, ನೀನು ಬೇಬಿ ಬಟ್ಟೆ ವಾಶ್ ಮಾಡು ಕೈಯಲ್ಲೇ ಅಂತಾಳೆ ಕೃಷ್ಣ. ವಾಷಿಂಗ್ ಮಿಷಿನ್ ಇದೆಯಲ್ಲ ಪುಟ್ಟ ಅಂತಾಳೆ ರಚನಾ. ಕರೆಂಟ್ ಹೋದರೆ ವಾಷಿಂಗ್ ಮಿಷಿನ್ ಕೆಟ್ಟು ಹೋದರೆ ಕೈಯಲ್ಲೇ ಒಗೆಯೋದು ತಾನೇ, ಅದನ್ನು ನಾವು ಕಲ್ತಿರಬೇಕು ಅಲ್ವಾ ಅಮ್ಮ, ಹಾಡ್ತಾ ಹಾಡ್ತಾ ಅಂತ ಕೃಷ್ಣ ಹೇಳುವಾಗ ರಾಗ ಅಂತ ರಚನಾ ಬಂದು ಜೀವ ಬಟ್ಟೆನ ತೊಳಿತಾಳೆ. ಈಚೆ ರಚನಾ ಪಲ್ಯ ಆಯಿತು ಅಂತ ಅದನ್ನೇ ಎತ್ತಿಟ್ಟು, ಸಾರು ಆಯಿತು ಅಂತ ಅದನ್ನೇ ಎತ್ತಿಟ್ಟು, ಇನ್ನು ಅನ್ನ ಮಾಡಿ ಚಪಾತಿ ಕಲಸಿದ್ರೆ ಕರೆದ್ರೆ ನನ್ನ ಕೆಲಸ ಆಯ್ತಮ್ಮ, ನಾಲ್ಕು ಜನಕ್ಕೆ ನಾಲ್ಕು ಲೋಟ ಅಕ್ಕಿ ಅಂತ ಅಕ್ಕಿ ಹಾಕಿ ಕುಕ್ಕರ್ಗೆ ನೀರನ್ನು ಹಾಕದೆ ಹಾಗೆ ಇಟ್ಟು ಬರ್ತಾಳೆ ರಚನಾ. ಈ ಡೌಟ್ನ ಕ್ಲಿಯರ್ ಮಾಡಮ್ಮ ಅಂತಾಳೆ ಕೃಷ್ಣ. ಕೊಡಿಲಿ ಅಂತ ರಚನಾ ಹೇಳ್ಕೊಡ್ತಾಳೆ. ಈಚೆ ಜೀವ ಆಯ್ತು ಮಗ ಅಂತಾನೆ. ಹಾಂ ಬಂದೆ, ದಿನ ದಿನಸಿ ಸಾಮಾನೆಲ್ಲ ಲೋಡ್ ಮಾಡಿದ್ದಾಯಿತು, ನಾಳೆ ಬೆಳಿಗ್ಗೆನೇ ಹೋಗಿ ಮಾರ್ಕೆಟಿಂದ ಫ್ರೆಶ್ ಆಗಿ ತರಕಾರಿ ತರಬೇಕು ಅಂತಾನೆ ಬಾಲ. ನೆಮ್ಮದಿ ಕಣೋ, ನಾಳೆಯಿಂದ ನಮ್ಮ ದೇವಸ್ಥಾನ ಓಪನ್ ಆಗುತ್ತೆ, ನಾಳೆಯಿಂದ ನಾವು ಶ್ರದ್ಧೆಯಿಂದ ಕೆಲಸ ಮಾಡಬೇಕು ಕಣೋ. ಪ್ರತಿ ತಿಂಗಳು ಕೃಷ್ಣನ ಹೆಸರಲ್ಲಿ ಒಂದಿಷ್ಟು ಅಮೌಂಟ್ನ ನಾವು ಸೇವ್ ಮಾಡಬೇಕು. ಲೇಟ್ ಆಗಿದೆ, ಹೋಗ್ತಾ ದಾರೀಲಿ ಊಟ ಕಟ್ಟಿಸ್ಕೊಂಡು ಹೋಗೋಣ ಬಾ ಅಂತಾನೆ ಜೀವ. ಅದೆಲ್ಲ ಬೇಡ, ನಮ್ಮ ಮನೇಲಿ ಈಗ ಗೃಹಿಣಿ ಇದ್ದಾಳೆ, ನಾವು ಮನೆಗೆ ಹೋಗುವಷ್ಟರಲ್ಲಿ ಬಿಸಿ ಬಿಸಿ ಅಡುಗೆ ರೆಡಿಯಾಗಿರುತ್ತೆ ಅಂತಾನೆ ಬಾಲ. ಆ ಸೂಪರ್ ಸ್ಟಾರು ಅಡುಗೆ ಮಾಡ್ತಾಳ ಅಂತಾನೆ ಜೀವ. ಯಾರನ್ನ ಅಂಡರ್ ಎಸ್ಟಿಮೇಟ್ ಮಾಡಬೇಡ ಕಣೋ, ಯಾವ ಗುಹೆಯಲ್ಲಿ ಯಾವ ಸಿಂಹ ಇದೆ ಅಂತ ಯಾರಿಗೂ ಗೊತ್ತಿಲ್ಲ ಅಂತಾನೆ ಬಾಲ. ಬರ್ತಾ ಬರ್ತಾ ಅವ್ರಿಗೆ ಬಕೆಟ್ ಹಾಕ್ತಿದ್ಯಾ ನೀನು ಅಂತ ಜೀವ ಕೃಷ್ಣಂಗೆ ಕಾಲ್ ಮಾಡಿ ಏನು ಮಾಡ್ತಿದ್ಯಾ ಅಂತಾನೆ. ಹೋಮ್ವರ್ಕ್ ಮಾಡ್ತಿದ್ದೀನಿ ಅಂತಾಳೆ ಕೃಷ್ಣ. ಗುಡ್, ನಿನಗೆ ಊಟಕ್ಕೆ ಏನು ಕಟ್ಟಿಸ್ಕೊಂಡು ಬರಲಿ? ಇಡ್ಲಿ, ವಡೆ, ರೈಸ್ ಬಾತ್ ಅವೆಲ್ಲ ಏನೂ ಬೇಡ, ಅಮ್ಮ ಅಡುಗೆ ಮಾಡಿದ್ದಾರೆ ಅಂತಾಳೆ ಕೃಷ್ಣ. ಆಗ ಶಾಕ್ನಿಂದ ಜೀವ ಬಾಲನ ನೋಡ್ತಾನೆ. ಅಡುಗೆ ಆಗಿದೆ ತಾನೇ, ಹೇಗೆ ನಮ್ಮ ರಚನಾ ಅಂತ ಯೋಚನೆ ಮಾಡ್ತಾ ಲುಕ್ ಕೊಡ್ತಾನೆ ಬಾಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.